ಎಲ್ರಿಗೂ ನಮಸ್ಕಾರ. ಶಿವರಾತ್ರಿ ಪ್ರಯುಕ್ತ ಒಂದು ತುಂಬ ಸುಲಭನಾಗಿರೋ ಅಂಥ ಕಡಲೆ ಹಿಟ್ಟು ಮತ್ತು ರವೆನ ಬಳಸಿ ಮಾಡಿರೋ ಅಂಥ ಒಂದು ಉಂಡೆ ಮಾಡ್ತಾಯಿದ್ದೀನಿ. ಒಂದು ಬಾಣಲೆಗೆ ಒಂದು ಕಪ್ನಷ್ಟು ಕಡಲೆ ಹಿಟ್ಟು, ಅಷ್ಟೇ ಪ್ರಮಾಣದ ರವೆನ ಹಾಕೋತಾ ಇದ್ದೀನಿ. ಉಪ್ಪಿಟ್ಟಿನ ರವೆ ಬಳಸಿದ್ದೀನಿ ಇಲ್ಲಿ ನಾನು. ಇದನ್ನು ಮೊದಲನೇದಾಗಿ ತುಪ್ಪ ಏನು ಹಾಕೋದು ಬೇಡ, ಡ್ರೈ ರೋಸ್ಟ್ ಮಾಡ್ಕೊಳ್ಳೋಣ. ಸಣ್ಣ ಊರಿನಲ್ಲಿ ಚೆನ್ನಾಗಿ ಬಿಸಿ ಆಗಬೇಕು, ಸ್ವಲ್ಪ ಉದುರುದ್ರಾಗಿ ಆಗುತ್ತೆ. ಆ ನಂತರದಲ್ಲಿ ನಾವು ಕ್ರಮೇಣ ತುಪ್ಪನ ಸೇರಿಸ್ಕೋತಾ ಹೋಗೋಣ. ಇಲ್ಲಿ ಮುಕ್ಕಾಲು ಕಪ್ನಷ್ಟು ತುಪ್ಪನ ತೊಗೊಂಡಿದ್ದೀನಿ. ಒಟ್ಟಿಗೆ ಹಾಕ್ಕೊಳ್ಳೋದು ಬೇಡ, ಆಗಾಗ್ಗೆ ಒಂದು ಸ್ಪೂನ್ ಹಾಕ್ಕೊಂಡ್ರೆ ಸಾಕು. ಅದನ್ನು ನೀರಾಗಿ ಇಟ್ಕೊಂಡು ತುಪ್ಪನ ಒಂದು ಒಂದು ಸ್ಪೂನ್ನ ಹಾಕೋತಾ ಹುರ್ಕೋತಾ ಹೋಗಬೇಕು. ಸಣ್ಣ ಊರಿನಲ್ಲಿ ಹುರ್ಕೋತಾ ಹೋಗಬೇಕು. ಸ್ವಲ್ಪ ಕಲರ್ ಕೂಡ ಚೇಂಜ್ ಆಗುತ್ತೆ, ಒಳ್ಳೆ ಪರಿಮಳ ಬರುತ್ತೆ. ಅದ್ವರ ತನಕ ಹುರ್ಕೊಳ್ಳೋದು ತುಂಬ ಮುಖ್ಯ, ಇಲ್ಲ ಅಂತಂದರೆ ಹಸಿ ವಾಸನೆ ಇದ್ದರೆ ಚೆನ್ನಾಗಿರಲ್ಲ. ಈಗ ಮಧ್ಯದಲ್ಲಿ ನಾನು ಒಂದು ಅಥವಾ ಎರಡು ಬಾರಿ ಈ ರೀತಿಯಾಗಿ ನೀರನ್ನು ಚುಮುಕ್ಸ್ಕೋತಾ ಇದ್ದೀನಿ. ತುಂಬ ಚೆನ್ನಾಗಿರುತ್ತೆ ಟೆಕ್ಸ್ಚರು ಆ ರೀತಿ ಮಾಡ್ಕೊಳ್ಳೋದ್ರಿಂದ. ಈಗ ಮತ್ತೆ ನಾನು ಹುರ್ಕೋತಾ ಇದ್ದೀನಿ. ಒಳ್ಳೆ ಪರಿಮಳ ಬರಬೇಕು. ಕಡಲೆ ಹಿಟ್ಟು ಮತ್ತು ರವೆ ಹಾಕ್ಕೊಂಡಿದ್ದೀವಲ್ಲ, ಕಲರ್ ಕೂಡ ಸ್ವಲ್ಪ ಡಾರ್ಕಾಗಿ ಚೇಂಜ್ ಆಗ್ತಾ ಬರುತ್ತೆ. ನಾನು ಆಗಲೇ ಹೇಳಿದಾಗೆ ಮಧ್ಯೆ ಮಧ್ಯೆ ಒಂದು ಸ್ಪೂನ್ನಷ್ಟು ತುಪ್ಪನ ಹಾಕ್ಕೋತಾ ಹೋಗಬೇಕು. ಒಂದು ಅಥವಾ ಎರಡು ಸ್ಪೂನ್ ಹಾಕ್ಕೊಂಡ್ರೆ ಸಾಕು. ಈಗ ಪೂರ್ತಿಯಾಗಿ ಅರಳಿದೆ. ಕಡಲೆ ಹಿಟ್ಟು ಒಳ್ಳೆ ಪರಿಮಳ ಕೊಡ್ತಾ ಇರುತ್ತೆ, ಜೊತೆಗೆ ರವೆ ಕೂಡ ಚೆನ್ನಾಗಿ ಅರಳಿರುತ್ತೆ. ಇದಕ್ಕೆ ಒಂದು ಕಾಲು ಕಪ್ನಷ್ಟು ಒಣಕೊಬ್ಬರಿ ತುರಿನ ಹಾಕ್ಕೊಂಡಿದ್ದೀನಿ. ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಬಿಡೋಣ. ಹುರಿದಿದ್ದಾಗಿದೆ, ಇನ್ನೇನು ಹುರಿಯೋ ಅವಶ್ಯಕತೆ ಇಲ್ಲ. ಸ್ವಿಚ್ ಆಫ್ ಮಾಡಿಕೊಂಡು ಇಳಿಸ್ಕೊಂಬಿಡೋಣ. ಇದನ್ನು ಬೆಲ್ಲದಲ್ಲಿ ಮಾಡ್ತಾ ಇರೋದ್ರಿಂದ ಎರಡು ಕಪ್ನಷ್ಟು ಬೆಲ್ಲನ ಹಾಕ್ಕೊಂಡಿದ್ದೀನಿ, ಅರ್ಧ ಕಪ್ನಷ್ಟು ನೀರನ್ನು ಹಾಕ್ಕೊಂಡಿದ್ದೀನಿ. ಮೊದಲನೇದಾಗಿ ಪೂರ್ತಿಯಾಗಿ ಕರಗಬೇಕು. ಆನಂತರದಲ್ಲಿ ಎರಡರಿಂದ ಮೂರು ನಿಮಿಷ ಇದನ್ನು ಸಣ್ಣ ಊರಿನಲ್ಲಿ ಕುದಿಸ್ಕೋಬೇಕು. ಇದು ಒಂದು ಪಾಕ ತೆಗೆಯೋ ಏನು ಅವಶ್ಯಕತೆ ಇಲ್ಲ, ಚೆನ್ನಾಗಿ ಕರಗಿಸ್ಕೊಂಡ್ರೆ ಸಾಕು. ಈಗ ಇದಕ್ಕೆ ನಾವು ಹುರ್ಕೊಂಡಿದ್ವಲ್ಲ ಕಡಲೆ ಹಿಟ್ಟು ಮತ್ತು ರವೆ, ಅದಕ್ಕೆ ಏಲಕ್ಕಿ ಪುಡಿ, ಡ್ರೈ ಫ್ರೂಟ್ಸ್ನ ತುಪ್ಪದಲ್ಲಿ ಹುರ್ಕೊಂಡು ಹಾಕ್ಕೊಂಡಿದ್ದೀನಿ. ಬೇಕಾದರೆ ನೀವು ಕೇಸರಿ ದಳ ಕೂಡ ಹಾಕ್ಕೋಬೋದು. ಈಗ ಎಲ್ಲವನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಸುಮಾರಾಗಿ ಬಿಸಿ ಇರಲಿ, ತುಂಬ ತಣ್ಣಗಾಗೋದು ಬೇಡ. ಈಗ ಇದಕ್ಕೆ ನಾವು ಈಗಾಗಲೇ ಕರಗಿಸ್ಕೊಂಡಿರೋ ಬೆಲ್ಲನ ಸ್ವಲ್ಪ ಬಿಸಿ ಇದ್ದಾಗ ಹಾಕ್ಕೋಬೇಕು. ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಬಿಡೋಣ. ಮಿಕ್ಸ್ ಮಾಡಿದಾಗ ತುಂಬ ತೆಳ್ಳಗೆ ಇರುತ್ತೆ, ಅದು ತಂಬಿಟ್ಟಿರುತ್ತಲ್ಲ ಆ ಥರ ಇರುತ್ತೆ, ಹೆದರ್ಕೊಳ್ಳೋ ಅವಶ್ಯಕತೆ ಇಲ್ಲ. ಕ್ರಮೇಣ ಅದು ನೀರನ್ನೆಲ್ಲ ಹೀರ್ಕೊಂಡು ಕರೆಕ್ಟಾಗಿರೋ ಒಂದು ಹದಕ್ಕೆ ಬರುತ್ತೆ. ಈಗ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಒಂದು ಇಪ್ಪತ್ತು ನಿಮಿಷ ಇದನ್ನು ಬಿಟ್ಬಿಡೋಣ.
ಚೆನ್ನಾಗಿ ಸೆಟ್ ಆಗುತ್ತೆ. ನೋಡಿ, ಈಗ ಕರೆಕ್ಟಾಗಿ ಎಲ್ಲ ಹೀರ್ಕೊಂಡಿದೆ. ತುಂಬ ಆರಕ್ಕೆ ಬಿಡೋದು ಬೇಡ, ಸ್ವಲ್ಪ ಬಿಸಿ ಇದ್ದಾಗ ಇದನ್ನು ನಾವು ಉಂಡೆನ ಕಟ್ಕೋಬೇಕು. ಹಾಗಾಗಿ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ನಿಮಗೆ ಯಾವ ಸೈಜಿನ ಉಂಡೆ ಬೇಕೋ ಆ ಥರ ಕಟ್ಕೋಬೇಕು. ತುಂಬ ರುಚಿಯಾಗಿರುತ್ತೆ, ತುಂಬ ಡಿಫ್ರೆಂಟಾಗಿ ಕೂಡ ಇರುತ್ತೆ. ಒಂದು ಸಲ ಮಾಡಿ ನೋಡಿ. ಈಗ ಎಲ್ಲ ಮಿಶ್ರಣದಿಂದ ನಾನು ಉಂಡೆನ ಕಟ್ಟಿ ಇಟ್ಟಿದ್ದೀನಿ. ಸುಮಾರು ಒಂದು ಮೂವತ್ತು ನಿಮಿಷ ಬಿಡೋಣ, ಡ್ರೈ ಆಗುತ್ತೆ. ಇದು ಪೂರ್ತಿಯಾಗಿ ಆರಿದ ಮೇಲೆ ತುಂಬ ಚೆನ್ನಾಗಿರುತ್ತೆ. ಒಂದು ಸಲ ಮಾಡಿ ನೋಡಿ. ನಿಮಗೆ ರೆಸಿಪಿ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ. ನಮಸ್ಕಾರ.